ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನು ಡಾಕ್ಟರ್ ಚೈತನ್ಯ. ಇಂದು ನಾವು psoriasis ಬಗ್ಗೆ ಮತ್ತೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಂದಿನ ಪ್ರಶ್ನೆ, psoriasis ಒಂದು ಅಂಟು ರೋಗವೇ ಅಥವಾ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗವೇ? psoriasis ಒಂದು ದೀರ್ಘಕಾಲ ಕಾಡುವ ನಮ್ಮ ಇಮ್ಯೂನ್ ಸಿಸ್ಟಮ್ಗೆ ಸಂಬಂಧಪಟ್ಟ ಒಂದು ತೊಂದರೆಯಾಗಿದೆ ಅಥವಾ ಇದನ್ನ ಆಟೋ ಇಮ್ಯೂನ್ ಕಂಡೀಷನ್ ಅಂತಲೂ ಕರೀತಾರೆ. ಇದರ ಅರ್ಥ ಏನೆಂದರೆ, ಪ್ರಚೋದನೆಗೊಂಡ ಇಮ್ಯೂನ್ ಸಿಸ್ಟಮ್ ನಮ್ಮ ದೇಹದ ಆರೋಗ್ಯವಂತ ಚರ್ಮಕೋಶಗಳ ಮೇಲೆ ದಾಳಿ ಮಾಡಿ ಒಂದು ಅನಿಯಂತ್ರಿತ ಚರ್ಮಕೋಶಗಳ ಉತ್ಪಾದನೆಗೆ ಕಾರಣವಾಗುತ್ತದೆ. ಇದು ದೇಹದಲ್ಲಿ ಕೆಂಪು ಬಣ್ಣದ ಪ್ಯಾಚುಗಳನ್ನು ಉಂಟು ಮಾಡಿ ಚರ್ಮವು ಪದರಗಳ ರೀತಿಯಲ್ಲಿ ಕಂಡುಬರುತ್ತದೆ. ಇಂದು ಇದರ ಬಗ್ಗೆ ಇರುವ ಗೊಂದಲಗಳನ್ನು ನಾವು ನಿವಾರಿಸೋಣ. psoriasis ಒಂದು ಅಂಟು ರೋಗವಲ್ಲ ಅಥವಾ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಂಕ್ರಾಮಿಕ ರೋಗವೂ ಅಲ್ಲ. ನೀವು psoriasis ರೋಗಿಗಳನ್ನು ಮುಟ್ಟುವುದರಿಂದ ಅಥವಾ ಅವರ ವಸ್ತುಗಳನ್ನು ಉಪಯೋಗಿಸುವುದರಿಂದ ಅಥವಾ ಯಾವುದೇ ರೀತಿಯ ದೈಹಿಕ ಸಂಪರ್ಕದಿಂದ ಅದು ಹರಡುವುದಿಲ್ಲ. ಹಾಗಾಗಿ ನೀವು ಯಾವುದೇ ಸಂದರ್ಭದಲ್ಲಿ psoriasis ರೋಗಿಗಳ ಸಂಪರ್ಕಕ್ಕೆ ಬಂದಲ್ಲಿ ಅವರೊಂದಿಗೆ ಹೆದರಿಕೆ, ಸಂಕೋಚ ಅಥವಾ ಅಂಜಿಕೆ ಇಲ್ಲದೆ ಇರಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ psoriasis ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಿದೆ ಹಾಗೂ ಹೆಚ್ಚಿನ ಆರೋಗ್ಯ ಸಂಬಂಧಪಟ್ಟ ಮಾಹಿತಿಯ ಸಲಹೆಗಳಿಗೆ ಈ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. psoriasis ಬಗ್ಗೆ ಜನಸಾಮಾನ್ಯರಲ್ಲಿ ಇರುವ ತಪ್ಪು ಕಲ್ಪನೆಗಳನ್ನು ದೂರ ಮಾಡಲು ಈ ವಿಡಿಯೋವನ್ನು ನೀವು ಇತರರೊಂದಿಗೆ ಶೇರ್ ಮಾಡಿ. ಇದು ನೀವು ಸೋರಿಯಾಸಿಸ್ನಿಂದ ದೀರ್ಘಕಾಲ ಬದುಕುತ್ತಿರುವ psoriasis ರೋಗಿಗಳಿಗೆ ನೀಡುವ ಒಂದು ಅತ್ಯುತ್ತಮ ಬೆಂಬಲವಾಗಿದೆ. ಧನ್ಯವಾದಗಳು.